ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರುಬುದ್ಧಿ ವಿನಾಶಾಯ ದೀಪಜ್ಯೋತಿ ನಮೋಸ್ತುತೆ. ನಮಸ್ಕಾರ ವೀಕ್ಷಕರೇ, Anandasutra ಯೂಟ್ಯೂಬ್ ಚಾನಲ್ನ ವೀಕ್ಷಕರಿಗೆಲ್ಲ ಹೃದಯಪೂರ್ವಕ ಸ್ವಾಗತ. ಇಂದು ನಾವೆಲ್ಲ ಕಾದಿರೋ ಅಕ್ಷಯ ತೃತೀಯ ಬಂದಿದೆ. ಈ ದಿನದ ಮಹತ್ವ ಹಾಗೆ ಐತಿಹಾಸಿಕ ಪೌರಾಣಿಕ ಕಥೆಗಳು, ಹಾಗೆ ಯಾವ ಒಂದು ವಸ್ತುಗಳನ್ನು ಖರೀದಿಸಬೇಕು, ಎಷ್ಟು ಪ್ರಮಾಣದಲ್ಲಿ ಖರೀದಿಸಬೇಕು, ಇದನ್ನು ನಾವು ಏನು ಮಾಡಬೇಕು, ಹೇಗೆ ಉಪಯೋಗಿಸಬೇಕು, ಈ ದಿನದ ಒಂದು ವಿಶೇಷ ಮಹತ್ವವನ್ನು ತಿಳ್ಕೊಳ್ಳುತ್ತಾ ಈ ದಿನದ ಒಂದು ಕೆಲಸಗಳು ನಾವು ಹೇಗೆ ಮಾಡಬೇಕು, ಇದರ ಒಂದು ಅದ್ಭುತವಾದ ಉಪಯೋಗವನ್ನು ಪಡ್ಕೊಳ್ಳೋಣ ವೀಕ್ಷಕರೇ. ತೃತೀಯ ತಿಥಿ ಸೂರ್ಯ ಮತ್ತು ಚಂದ್ರ ಗ್ರಹಗಳಿಬ್ಬರು ಉಚ್ಚ ಸ್ಥಿತಿಯಲ್ಲಿರ್ತಾರೆ. ಇದನ್ನು ಅಕ್ಷಯದ ಪುಣ್ಯ ದಿನ ಅಂತ ನಮ್ಮ ಭಾರತೀಯ ಪೌರಾಣಿಕ ಶಾಸ್ತ್ರಗಳು ಹೇಳುತ್ತವೆ. ಇನ್ನು ಪುರಾಣದ ಪ್ರಕಾರ ನೋಡೋದಾದರೆ ಈ ದಿನ ಶ್ರೀಕೃಷ್ಣನು ದ್ರೌಪದಿಗೆ ಅಕ್ಷಯ ಪಾತ್ರೆಯನ್ನು ನೀಡಿದಂತಹ ದಿನ. ಇದು ಎಂಥ ಅದ್ಭುತ ದಿನ ಅಲ್ವಾ ವೀಕ್ಷಕರೇ. ವಿದುರನಿಗೆ ಶ್ರೀಕೃಷ್ಣನು ತುಪ್ಪ ಹಾಗೆ ಅನ್ನವನ್ನು ದಾನ ಮಾಡಿರುವಂತಹ ದಿನ ಕೂಡ ಇದೇ ಆಗಿದೆ. ಹಾಗೆ ಪರಶುರಾಮರ ಜನ್ಮದಿನವೂ ಸಹ ಇದಾಗಿದೆ. ಈ ದಿನ ನಾವು ದಾನ, ಧರ್ಮ, ತಪಸ್ಸು, ಮಂತ್ರ ಜಪ ಇಷ್ಟೆಲ್ಲ ಪುಣ್ಯ ಕಾರ್ಯಗಳನ್ನ ಮಾಡೋದ್ರಿಂದ ನಮ್ಮ ಒಂದು ಪುಣ್ಯದ ಮಟ್ಟ ದುಪ್ಪಟ್ಟಾಗತ್ತೆ. 10 ಪಟ್ಟು ಪ್ರತಿಫಲವನ್ನು ನಾವು ಅಪೇಕ್ಷಿಸ್ಬೋದು, ನಮಗೆ ಸಿಕ್ಕಂತಾಗತ್ತೆ. ಈ ಒಂದು ದಿನ ನೀವು ಎಷ್ಟು ಒಳ್ಳೆಯ ಕೆಲಸ ಕಾರ್ಯಗಳನ್ನು ಮಾಡ್ತೀರಾ ಅಷ್ಟು ಫಲವನ್ನು ನೀವು ಪಡ್ಕೊಳ್ತೀರಾ. ಇನ್ನು ಈ ದಿನ ಯಾರಾದರೂ ಹೊಸದಾಗಿ ಆಸ್ತಿ ಖರೀದಿಸುವಂಥವ್ರು, ಬಿಲ್ಡಿಂಗ್ ಖರೀದಿಸುವಂಥವ್ರು, ಅಥವಾ ಹೊಸ ಬಿಸ್ನೆಸ್ ಶುರು ಮಾಡುವಂಥವ್ರು, ಹೊಸ ಮನೆಗೆ ಗೃಹ ಪ್ರವೇಶ ಮಾಡುವಂಥವ್ರು ಈ ದಿನ ಮಾಡ್ಬೋದು. ಇಡೀ ವರ್ಷದಲ್ಲೇ ಅತ್ಯಂತ ಶುಭವಾದ ದಿನ ಇದಾಗಿರುತ್ತೆ. ನೀವು ಅಂದ್ಕೊಳ್ದೇ ಇರೋ ಅಷ್ಟು ನಿಮಗೆ ಐಶ್ವರ್ಯ, ಧನಾಭಿವೃದ್ಧಿ ಪ್ರತಿಯೊಂದು ನಿಮ್ಮ ಜೀವನದಲ್ಲಿ ಶುರು ಆಗ್ತಾ ಹೋಗುತ್ತೆ. ಸಾಕಷ್ಟು ನೊಂದಿದ್ದೀವಿ ನಮ್ಮ ಜೀವನದಲ್ಲಿ, ಏಳಿಗೆನೇ ಕಾಣ್ತಾ ಇಲ್ಲ ಅಂಥವ್ರು ನಾವು ಹೇಳಿರುವಂತಹ ಸಣ್ಣ ಪುಟ್ಟ ವಿಷಯಗಳನ್ನು ಕೇಳಿಸ್ಕೊಂಡು ಸಣ್ಣ ಪುಟ್ಟ ಒಂದು ವಸ್ತುವನ್ನು ನಿಮ್ಮ ಮನೆಗೆ ತೊಗೊಂಡು ಬನ್ನಿ. ಈ ಒಂದು ದಿನ ನಿಮ್ಮ ಜೀವನದಲ್ಲಿ ಅದ್ಭುತವಾದಂತಹ ಬದಲಾವಣೆ ಆಗುತ್ತೆ. ನೀವು ಕಾಣದೇ ಇರೋ ಯಶಸ್ಸನ್ನು, ನೋಡದೇ ಇರೋ ಸಕ್ಸಸ್ನ ನೀವು ಈ ವರ್ಷದಲ್ಲಿ ಕಾಣ್ತೀರಾ. ಹಾಗೆ ನಿಮ್ಮ ಮನೆ ಮಂದಿಗಳು ಸಹ ನೆಮ್ಮದಿಯಿಂದ ಬದುಕ್ಬೋದು. ಇನ್ನು ಈ ದಿನ ನೀವು ಏನೇನು ಖರೀದಿಸ್ಬೇಕಪ್ಪ ಅಂದರೆ ಚಿನ್ನವನ್ನು ಖರೀದಿಸ್ಬೋದು, ಬೆಳ್ಳಿಯನ್ನು ಖರೀದಿಸ್ಬೋದು. ಚಿನ್ನವನ್ನು ನೋಡೋದಾದರೆ ಚಿನ್ನ ಬಂದ್ಬಿಟ್ಟು ಶ್ರೀಮಂತಿಕೆಯ ಸಂಕೇತವಾಗಿರುತ್ತೆ. ಅಟ್ಲೀಸ್ಟ್ ನಿಮ್ಮ ಕೈಯಲ್ಲಿ ಆದರೆ 1 ಗ್ರಾಮ್ ಆದರೂ ತಗೊಳ್ಳಿ, ಅಥವಾ ಒಂದು ಸಣ್ಣ ಉಂಗುರವನ್ನಾದರೂ ತಗೊಳ್ಳಿ. ಕಿರು ಬೆರಳಿಗಾಗುವಷ್ಟು ಸೈಜಲ್ಲಾದರೂ ಒಂದು ಉಂಗುರವನ್ನು ತಗೊಳ್ಳಿ. ಇನ್ನೂ ಅನುಕೂಲ ಇರುವಂಥವ್ರು ಪೆಂಡೆಂಟ್ಗಳನ್ನ ತಗೋಬೋದು, ಚಿನ್ನದ ನಾಣ್ಯಗಳನ್ನು ಖರೀದಿಸ್ಬೋದು. ಇದು ಶ್ರೀಮಂತಿಕೆಯ ಸಂಕೇತವಾಗಿರೋದ್ರಿಂದ ನೀವು ಇವತ್ತು 1 ಗ್ರಾಮ್ ತಂದರೆ ವರ್ಷದಲ್ಲಿ 10 ಗ್ರಾಮ್ ಆಗಿರುತ್ತೆ. ಅಥವಾ ಅದೇ ಒಂದು 10 ವರ್ಷ ಬಿಟ್ಟು ನೀವು ಸೇಲ್ ಮಾಡಿದ್ರೆ ಅಥವಾ ಒಂದು 2 ಇಯರ್ಸ್ ಬಿಟ್ಟು ನೀವು ಸೇಲ್ ಮಾಡಿದ್ರೆ ರೇಟು ಜಾಸ್ತಿ ಆಗಿರುತ್ತೆ, ನಿಮಗೆ ಲಾಭ ಬರುತ್ತೆ.
ಹಾಗೆ ಬೆಳ್ಳಿಯ ಮಹತ್ವ ನೋಡೋದಾದರೆ, ಬೆಳ್ಳಿಯನ್ನು ಖರೀದಿಸೋದ್ರಿಂದ ಶುದ್ಧತೆ ಮತ್ತು ಶಕ್ತಿ ನಿಮ್ಮ ಜೀವನದಲ್ಲಿ ಹೆಚ್ಚಾಗುತ್ತೆ. ಇನ್ನು ನಮ್ಮ ದೇವರ ಮನೆಗೋಸ್ಕರ ಲಕ್ಷ್ಮೀ ದೇವಿಯ ಒಂದು ಪುಟ್ಟ ಮೂರ್ತಿ ಅಥವಾ ಒಂದು ಚಿತ್ರಪಟ, ಅಂದರೆ ಒಂದು ಫೋಟೋ ಫ್ರೇಮ್ ಅನ್ನೋದು ತೊಗೊಂಡು ಬನ್ನಿ. ಅಥವಾ ನಿಮ್ಮ ಮನೆಯಲ್ಲಿ ಬಳಸೋದಕ್ಕೆ ಕಳಶ ಏನಾದರೂ ಇಲ್ಲ ಅಂದರೆ ಲಕ್ಷ್ಮೀ ಪೂಜೆಗೆ ಮಾಡುವಂತಹ ಒಂದು ಕಳಶವನ್ನು ನೀವು ತೊಗೊಂಡು ಬಂದರೂ ನಡೆಯುತ್ತೆ. ಇನ್ನು ನಮಗೆ ಧಾನ್ಯಗಳಲ್ಲಿ ಅಭಿವೃದ್ಧಿ ಆಗಬೇಕು ಅನ್ನುವಂಥವ್ರು 1 kg ಅಕ್ಕಿ ಅಥವಾ 1 kg ಕಡಲೆಬೇಳೆ ಅಥವಾ 1 kg ಗೋಧಿ, ಈ ಮೂರನ್ನು ಬಿಡಿ ಬಿಡಿಯಾಗಿ ತೊಗೋಬೋದು. ಅಥವಾ ಮೂರು ಪದಾರ್ಥ ನಮ್ಮ ಕೈಲಿ ಸಾಧ್ಯ ಇದೆ ಅನ್ನುವಂಥವ್ರು ಮೂರೂ ಪದಾರ್ಥಗಳನ್ನು ಖರೀದಿಸಿ. ನಿಮ್ಮ ಮನೆಯಲ್ಲಿ ಯಾವುದೇ ದಿನ ಆಗಲಿ, ಯಾವುದೇ ತಿಂಗಳಾಗಲಿ, ಯಾವುದೇ ವರ್ಷ ಆಗಲಿ ಈ ಅನ್ನ ಆಹಾರಕ್ಕೆ ಕೊರತೆ ಬರೋದಿಲ್ಲ. ಈ ಒಂದು ದಿನ ನೀವು ಈ ವಸ್ತುಗಳನ್ನು ಖರೀದಿಸಿದ್ದರೆ. ನಾವು ಪೂಜೆ ಮಾಡುವಾಗ ಏನಾದರೂ ನೈವೇದ್ಯಕ್ಕೆ ಇಡ್ತೀವಿ ಅಲ್ವಾ, ಸೊ ಆ ನೈವೇದ್ಯಕ್ಕೆ ಉಪಯೋಗವಾಗುವಂತಹ ಸಕ್ಕರೆ ಅಥವಾ ತುಪ್ಪ ಇವೆರಡರಲ್ಲಿ ಯಾವುದಾದ್ರೂ ಒಂದನ್ನು ಖರೀದಿಸಿದ್ರೂ ನಡೆಯುತ್ತೆ. ನಿಮಗೆ ಅನುಕೂಲ ಇದ್ದರೆ ಎರಡನ್ನೂ ಖರೀದಿಸಿ. ಏಕೆಂದರೆ ಮನೇಲಿ ದಿನನಿತ್ಯ ಮಕ್ಕಳಿರ್ತಾರೆ, ಮಕ್ಕಳಿರೋಂಥ ಮನೆಗಳಲ್ಲಿ ತುಪ್ಪ ಬೇಕೇ ಬೇಕಾಗತ್ತೆ. ಇನ್ನು ನೈವೇದ್ಯಕ್ಕೆ ಮಾಡೋದಾದರೆ ಸಕ್ಕರೆ ಬೇಕಾಗತ್ತೆ ಅಲ್ವಾ, ಸಿಹಿ ತಿನಿಸುಗಳನ್ನು ಮಾಡೋದಕ್ಕೆ. ಸೊ ಇದರಲ್ಲಿ ಯಾವುದಾದ್ರೂ ಒಂದಾದರೂ ಸರಿ ಅಥವಾ ಎರಡೂ ಆದರೂ ಸರಿ, ಈ ದಿನ ಖರೀದಿಸೋದ್ರಿಂದ ನಿಮ್ಮ ಮನೆಯಲ್ಲಿ ಸಿಹಿಯಾದ ವಾತಾವರಣ ಶುರುವಾಗುತ್ತೆ, ಕಲಹಗಳೆಲ್ಲ ಕಡಿಮೆ ಆಗ್ತವೆ. 1 ಲೀಟ್ರ್ ಆದರೂ ತಗೊಳ್ಳಿ ತುಪ್ಪನ, ಅಥವಾ ಅರ್ಧ ಲೀಟ್ರ್ ತಗೊಳ್ಳಿ. ನಿಮ್ಮ ಎಷ್ಟು ನಿಮಗೆ ಸಾಧ್ಯತೆ ಇದೆ, ನಿಮ್ಗೆ ಎಷ್ಟು ಅನುಕೂಲ ಇದೆ ಅಷ್ಟು ನೀವು ತಗೊಳ್ಬೋದು. ಇನ್ನು ಈ ತಗೊಂಡಿರೋ ವಸ್ತುಗಳನ್ನ ಏನು ಮಾಡಬೇಕಪ್ಪ ಅಂತಂದರೆ, ಶುದ್ಧೀಕರಿಸ್ಬಿಟ್ಟು ವಸ್ತುಗಳಾದರೆ ನೀರಲ್ಲಿ ಹಾಕಿ ವಾಶ್ ಮಾಡಿ, ದೇವ್ರ ಫೋಟೋ ಆದರೆ ಗಂಗಾಜಲ ಇದ್ದರೆ ಅದರಲ್ಲಿ ನೀಟಾಗಿ ಒರೆಸ್ಬಿಟ್ಟು ಅದನ್ನು ದೇವ್ರ ಮನೆಯಲ್ಲಿ ದೇವ್ರ ಮುಂಭಾಗ ಇಟ್ಬಿಟ್ಟು ತುಳಸಿ ಎಲೆಗಳನ್ನು ಇಟ್ಬಿಟ್ಟು ನಿಮ್ಮ ಮನಸ್ಸಲ್ಲಿರುವಂತಹ ಒಂದು ಪ್ರಾರ್ಥನೆಗಳನ್ನು, ಇಷ್ಟಾರ್ಥಗಳನ್ನು ಸಂಕಲ್ಪ ಮಾಡಿ ದೇವ್ರ ಮುಂದೆ ಹೇಳ್ಕೊಳ್ಳಿ. ನನಗೆ ಈ ದಿನಕ್ಕೆ ಧನ್ಯವಾದ ದೇವರೇ, ಈ ಒಂದು ಶುಭ ಕಾರ್ಯವನ್ನು ನನ್ನ ಕೈಲಿ ಮಾಡಿಸ್ತಾ ಇದೆಯಾ, ಅದಕ್ಕೆ ನಾನು ಪುಣ್ಯ ಮಾಡಿದ್ದೀನಿ, ನಿಮ್ಮ ಒಂದು ಆಶೀರ್ವಾದ ಜೊತೆ ನನ್ನ ಜೀವನ ನಡೀತಾ ಇದೆ ಅಂತ ಹೇಳಿ ನಿಮ್ಮ ಮನಸ್ಸಲ್ಲಿರುವಂತಹ ಪ್ರತಿಯೊಂದು ಆಸೆಗಳನ್ನು ಹೇಳಿಕೊಂಡು ಪೂಜೆ ಮಾಡಿ ಲಕ್ಷ್ಮೀ ದೇವಿಗೆ ನೈವೇದ್ಯವನ್ನು ಅರ್ಪಿಸಿ ಶಾಂತಿ ಮತ್ತು ಸಮೃದ್ಧಿಯ ಸಂಕಲ್ಪವನ್ನು ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿ ಸದಾ ಶಾಂತಿ ಇರಲಿ, ನೆಮ್ಮದಿ ಇರಲಿ, ಆರೋಗ್ಯ ತುಂಬಿರಲಿ, ನೆಮ್ಮದಿ ಅನ್ನೋದು ಮನೆ ತುಂಬ ಹರಿದಾಡಲಿ, ಮನೆಯವರೆಲ್ಲರೂ ಶಾಂತಿಯಾಗಿರಲಿ ಅಂತ ಹೇಳಿ ನೀವು ಹೇಳ್ಕೊಳ್ಬೇಕಾಗತ್ತೆ. ಈ ಒಂದು ಸಣ್ಣ ಪುಟ್ಟ ವಸ್ತುಗಳನ್ನು ನಿಮ್ಮ ಮನೆಗೆ ಈ ಒಂದು ವಿಶೇಷವಾದ ದಿನ ತರೋದ್ರಿಂದ ನಿಮ್ಮ ಜೀವನದಲ್ಲಿ ಯಾವತ್ತೂ ಈ ವಸ್ತುಗಳಲ್ಲಿ ನಿಮಗೆ ಕೊರತೆ ಅನ್ನೋದು ಬರೋದಿಲ್ಲ. ನೀವು ಅಂದ್ಕೊಂಡಿರೋ ಕೆಲಸಗಳು ಸರಾಗವಾಗಿ ಆಗ್ತವೆ, ಆರೋಗ್ಯಕ್ಕೆ ಬೇಕಾಗಿರುವಂತಹ ಆಹಾರಗಳು ಮನೆಯಲ್ಲಿ ಲಭ್ಯವಾಗುತ್ತೆ. ಇನ್ನು ಹಣಕಾಸು ವ್ಯವಹಾರ ಮಾಡೋದಕ್ಕೆ ನಿಮ್ಮ ಕೆಲಸಗಳಲ್ಲಿ ಶ್ರೇಯಸ್ಸಾಗತ್ತೆ. ಇನ್ನು ಹೆಣ್ಣು ಮಕ್ಕಳು ಒಡವೆ ಅಂದರೆ ಎಷ್ಟು ಇಷ್ಟ ಅಲ್ವಾ? ಅಟ್ಲೀಸ್ಟು ಒಂದು ಸಣ್ಣ ಮಗುಗೆ ಒಂದು ಸಣ್ಣ ವಾಲೆ ಆದರೂ ಕೊಡಿಸಿ, ಸಣ್ಣದು ನಿಮ್ಮ ಕೈಲಾಗುವಂಥದ್ದು. ಮನೆಯ ಹೆಣ್ಮಕ್ಳು ನೆಮ್ಮದಿಯಿಂದ ಖುಷಿಯಿಂದ ಇದ್ದರೆ ಎಲ್ಲರ ಜೀವನ ಸಂತೋಷಭರಿತವಾಗಿರುತ್ತೆ. ಮನೆಯಲ್ಲಿ ಕಲಹಗಳು ಕಡಿಮೆ ಆಗ್ತವೆ. ಮನೆಯ ಯಜಮಾನನೇ ದುಡಿದ್ರು, ಮನೆಯ ಯಜಮಾನನೇ ಪ್ರತಿಯೊಂದು ವ್ಯವಹಾರಗಳನ್ನು ನೋಡಿಕೊಂಡ್ರು ಮನೆಯ ಒಬ್ಬ ಮಹಿಳೆಯನ್ನು ಮನೆಯ ಒಬ್ಬ ದೇವತೆ ಅಂತಲೇ ಹೇಳ್ಬೋದು. ತಾಯಿ ಆಗಲಿ, ಹೆಂಡತಿ ಆಗಲಿ, ಪತ್ನಿ, ಮಕ್ಕಳು, ಸೊಸೆಯಂದಿರು ಇವರೆಲ್ಲ ಖುಷಿ ಖುಷಿಯಾಗಿ ಮನೆಯಲ್ಲಿ ನಗ್ನಗ್ತಾ ಓಡಾಡ್ತಾ ಇದ್ದರೆ ನಿಮ್ಮ ಜೀವನದಲ್ಲಿ ಯಶಸ್ಸನ್ನು ಕಾಣ್ತೀರಾ. ಸೊ ಆದಷ್ಟು ನಿಮ್ಮ ಮನೆಯ ಹೆಣ್ಣು ಮಕ್ಕಳಿಗೆ ನೀವು ಈ ರೀತಿ ವಸ್ತುಗಳನ್ನು ಕೊಡಿಸೋದ್ರಿಂದ ನಿಮ್ಮ ಜೀವನವೂ ಚೆನ್ನಾಗಾಗತ್ತೆ, ನಿಮ್ಮ ಕುಟುಂಬವನ್ನು ಸಹ ನೀವು ಬೆಳೆಸ್ಬೋದು, ಅಭಿವೃದ್ಧಿಯ ದಾರಿಯನ್ನು ನೀವು ನೋಡ್ತೀರಾ. ಈ ದಿನ ನೀವು ಮಾಡಿದ ಪುಟ್ಟ ದಾನ, ಪುಟ್ಟ ಖರೀದಿ ನಾಳೆಯ ಶ್ರೇಷ್ಠ ಬದುಕಿಗೆ ಪುಟ್ಟ ದಾರಿಯನ್ನು. ಅಕ್ಷಯ ತೃತೀಯ ಅಂದರೆ ಕ್ಷಯವಿಲ್ಲದ ಆಶೀರ್ವಾದ, ಅಂದರೆ ಕೊನೆಯೇ ಇರೋದಿಲ್ಲ ಅಂತ ಅರ್ಥ. ನೀವು ಎಷ್ಟೇ ಮಾಡ್ತಾಯಿದ್ರು, ಎಷ್ಟೇ ತೊಗೊಳ್ತಾಯಿದ್ರು ಅದಕ್ಕೆ ಎಂಡೇ ಇಲ್ಲ. ಅಂದರೆ ಅದು 10 ಪಟ್ಟು 10 ಪಟ್ಟು 10 ಪಟ್ಟು ಜಾಸ್ತಿ ಆಗ್ತಾ ಹೋಗುತ್ತೆ. ಆದಷ್ಟು ನಿಮ್ಮ ಮನಸ್ಸಲ್ಲಿ ಮೊದಲು ನಂಬಿಕೆಯನ್ನು ಇಡಿ. ಈ ನಂಬಿಕೆಗೆ ನೀವು ಸ್ವಿಚ್ ವರ್ಡ್ಸ್ಗಳನ್ನ ಸಹ ಬಳಸ್ಕೋಬೋದು ಈ ದಿನ. ಇದರಿಂದ ನಿಮ್ಮ ಜೀವನದ ದಿಕ್ಕನ್ನೇ ಬದಲಾಯಿಸ್ಬೋದು. ಸ್ವಿಚ್ ವರ್ಡ್ಸ್ಗಳು ಅಷ್ಟು ಪವರ್ಫುಲ್ ಆಗಿರುತ್ತೆ. ಅದು ಒಂದು ದೇವರ ಅನುಗ್ರಹದಿಂದ ಅದು ಬಂದಿರತ್ತೆ. ಇವತ್ತಿನ ದಿನ ನಿಮ್ಮೆಲ್ಲರಿಗೂ ಶುಭವಾಗಲಿ ವೀಕ್ಷಕರೇ. ಸಣ್ಣ ಪುಟ್ಟ ಉಪಾಯಗಳನ್ನು ಮಾಡಿಕೊಂಡು ನಿಮ್ಮ ಜೀವನದಲ್ಲಿ ನೀವು ಯಶಸ್ವಿಯಾಗಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ನಿಮ್ಮ ಪ್ರೀತಿ ಬಾಂಧವರಿಗೂ ಶೇರ್ ಮಾಡಿ, ಹಂಚ್ಕೊಳ್ಳಿ. ಇನ್ನೂ ಹೊಸಬ್ರಾಗಿದ್ದರೆ, ಹೊಸಬ್ರೇನಾದರೂ ಈ ಚಾನಲ್ನ ವೀಕ್ಷಿಸ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಆಲ್ ಅಂತ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು ವೀಕ್ಷಕರೇ. ಸರ್ವೇ ಜನ ಸುಖಿನೋ ಭವಂತು.